ನಮಸ್ತೆ ಕರ್ನಾಟಕ, SAMBHAVAMIಗೆ ಸ್ವಾಗತ. ಅವನು ಬೇರೆಲ್ಲಿಂದಲೋ ಬಂದ ಒಬ್ಬ ಯಾತ್ರಿಕನ, ಅಥವಾ ಆ ಪರ್ವತವನ್ನು ಹತ್ತೋಕೆ ಅಂತ ಬಂದಿದ್ದ ಪರ್ವತಾರೋಹಿನ, ಇಲ್ಲ ಹಸಿವಿನ ಚೀಲವನ್ನು ತುಂಬೋಕೆ ಹೊರಟಿದ್ದ ಬೇಟೆಗಾರನ, ಅಥವಾ ಆ ಪರ್ವತವನ್ನು ಹತ್ತಿ ಅತ್ತ ಕಡೆ ಇರೋ ತನ್ನ ಮನೆಗೆ ಹೊರಟಿದ್ದನೋ ಗೊತ್ತಿಲ್ಲ. ಆದರೆ ಅವನ ಪಕ್ಕದಲ್ಲಿದ್ದ ಬಿಲ್ಲು ಬಾಣಗಳನ್ನು ನೋಡ್ತಾ ಇದ್ರೆ ಅವನೊಬ್ಬ ಬೇಟೆಗಾರನೇ ಇರಬೇಕು ಅಂತ ಅನ್ಸುತ್ತೆ. ಅವನು ಒಂದಲ್ಲ ಎರಡಲ್ಲ, ಸರಿ ಸುಮಾರು 5000 ವರ್ಷಗಳವರೆಗೆ ಮಲಗಿದ್ದ. ಅವನ ಈ ಸುದೀರ್ಘ ವಿಶ್ರಾಂತಿಗೆ ಕಾರಣ ಏನು? ಹಾಗಾದರೆ ಆತ ಯಾರು, ಎಲ್ಲಿ ಮಲಗಿದ್ದ ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ಇದು ಸೆಪ್ಟೆಂಬರ್ 19, 1991. ಹೆಲ್ಮುಟ್ ಮತ್ತು ಎರಿಕಾ ಸಿಮೋನ್ ಎಂಬ ದಂಪತಿಗಳು ಆಸ್ಟ್ರಿಯಾ ಹಾಗೂ ಇಟಲಿಯ ಗಡಿ ಬಳಿ ಇದ್ದ ಆಲ್ಪ್ಸ್ ಪರ್ವತವನ್ನು ಹತ್ತೋಕೆ ಅಂತ ಬಂದಿರ್ತಾರೆ. ಹಾಗೆ ಆ ಪರ್ವತವನ್ನು ಹತ್ತಬೇಕಾದರೆ ಎರಿಕಾ ಸಿಮೋನ್ಗೆ ಮಂಜಿನ ಅಡಿಯಲ್ಲಿ ಹೂತು ಹೋದಂಥ ತಲೆ ಹಾಗೂ ಕೈಯ ಭಾಗ ಕಾಣಿಸುತ್ತದೆ. ಅದನ್ನು ಕಂಡ ಎರಿಕಾ ಸಿಮೋನ್ ಇದು ಯಾರೋ ಪರ್ವತಾರೋಹಿಯ ದೇಹವೆಂದು ಭಾವಿಸಿ ಅಲ್ಲಿನ ಸ್ಥಳೀಯ ಪೊಲೀಸರಿಗೆ ವಿಷಯವನ್ನು ತಿಳಿಸ್ತಾರೆ. ಹಾಗೆ ಅವತ್ತಿಗೆ ಆ ದಂಪತಿಗಳಿಗಾಗಲಿ ಅಥವಾ ಅದನ್ನು ಎಳೆದಾಡಿ ಹೊರಗೆ ತೆಗೆದ ಪೊಲೀಸಿನವರಿಗಾಗಲಿ ಆ ದೇಹ ಎಷ್ಟು ಹಳದ್ದು ಹಾಗೆ ಅದು ಎಷ್ಟು ಅಪರೂಪದ್ದು ಅಂತ ಗೊತ್ತಿರಲಿಲ್ಲ. ಅದನ್ನು ಎಳೆದಾಡಿ ಹೊರಗೆ ತೆಗೆಯುವಾಗ ಅದರ ಒಂದು ಎಡಗೈ ಮೂಳೆ ಮುರಿದು ಹೋಗುತ್ತದೆ. ಹಾಗೆ ಪೃಷ್ಠಭಾಗಕ್ಕೂ ಕೂಡ ಪೆಟ್ಟಾಗಿರುತ್ತದೆ. ಸಾವಿರಾರು ವರ್ಷಗಳವರೆಗೆ ಪ್ರಕೃತಿ ಜೋಪಾನವಾಗಿಟ್ಟಿದ್ದ ದೇಹ ಈ ಮಾನವನ ಕೈಗೆ ಸಿಕ್ಕು ಕೆಲವೇ ಗಂಟೆಗಳಲ್ಲಿ ಭಗ್ನಗೊಂಡಿತ್ತು. ಈ ದೇಹವನ್ನು ಇನ್ಸ್ಬರ್ಗ್ನ ಶವಾಗಾರಕ್ಕೆ ಸಾಗಿಸಿದ ಪೊಲೀಸರು ಅದರ ಹಲವು ಫೋಟೋಗಳನ್ನು ತೆಗೆಯಲಾಗುತ್ತದೆ. ಇದಾದ 3-4 ದಿನಗಳ ನಂತರ ಇನ್ಸ್ಬರ್ಗ್ ವಿಶ್ವವಿದ್ಯಾಲಯದ ಪ್ರಾಕ್ತನ ಶಾಸ್ತ್ರಜ್ಞ ಸ್ಪಿಂಡ್ಲರ್ ಈ ದೇಹವನ್ನು ನೋಡಿ ಒಂದು ಕ್ಷಣ ಅಚ್ಚರಿಗೊಳಗಾಗುತ್ತಾರೆ. ಆ ಶವದ ಪಕ್ಕದಲ್ಲಿ ಸಿಕ್ಕಿದ್ದ ಒಂದು ಕೊಡಲಿಯನ್ನು ನೋಡಿ ತಕ್ಷಣವೇ ಅವರು ಇದು ಸುಮಾರು 4,000 ರಿಂದ 5,000 ವರ್ಷಗಳ ಹಿಂದಿನ ದೇಹ ಎಂದು ಹೇಳಿದಾಗ ಎಲ್ಲರೂ ಆಶ್ಚರ್ಯಗೊಳ್ಳುತ್ತಾರೆ. ಸ್ಪಿಂಡ್ಲರ್ ಅವರ ಈ ಮಾತು ಇಡೀ ಆಸ್ಟ್ರಿಯಾ ಸರ್ಕಾರವನ್ನೇ ಚಕಿತಗೊಳಿಸಿತು. ಯಾವಾಗ ಸ್ಪಿಂಡ್ಲರ್ ಈ ಮಾತು ಹೇಳಿದರೋ ಆಸ್ಟ್ರಿಯಾ ಸರ್ಕಾರ ತಕ್ಷಣವೇ ಕಾರ್ಯೋನ್ಮುಖವಾಯಿತು. ಈ ಸುದ್ದಿ ಬರೀ ಆಸ್ಟ್ರಿಯಾ ಅಷ್ಟೇ ಅಲ್ಲ, ಈ ಜಗತ್ತನ್ನೇ ಆಶ್ಚರ್ಯಕ್ಕೆ ಈಡು ಮಾಡಿತ್ತು. ಈ ದೇಹ ಒಟ್ಸಿಲಾ ಎಂಬ ಶಿಖರದ ಹತ್ತಿರಕ್ಕೆ ಸಿಕ್ಕ ಕಾರಣ ಇದಕ್ಕೆ ಓಟ್ಸಿ the ice man ಎಂದು ಹೆಸರಿಟ್ಟರು.
5 ಅಡಿ 3 ಇಂಚು ಎತ್ತರವಿದ್ದ ಓಟ್ಸಿಯ ವಯಸ್ಸು ಸುಮಾರು 30ರಿಂದ 35 ವರ್ಷ. ಚರ್ಮವನ್ನು ಹದಗೊಳಿಸಿ ಮಾಡಿದ ಬಟ್ಟೆ, ಚರ್ಮದ ಬೂಟುಗಳು, ಹಿಮದಿಂದ ರಕ್ಷಣೆಗೆ ಬೂಟುಗಳಲ್ಲಿ ಹುಲ್ಲನ್ನು ತುಂಬಲಾಗಿತ್ತು. ಹಾಗೆ ಹುಲ್ಲಿನಿಂದ ತಯಾರಿಸಿದ ಟೋಪಿ, ಕೈಯಲ್ಲಿ ಕೊಡಲಿ, ಜೊತೆಗೆ ಬಾಣಗಳು, ಹಾಗೆ ಮರದಿಂದ ಮಾಡಿದ ಡಬ್ಬಿ ಆಕಾರದ ವಸ್ತು, ಅದರಲ್ಲಿ ಕೆಲವು ಹಣ್ಣು ಹಾಗೂ ಮಾಂಸದ ತುಂಡುಗಳನ್ನು ಹೊತ್ತು ಓಟ್ಸಿ ಆ ಬೆಟ್ಟವನ್ನು ಹತ್ತುತ್ತಿದ್ದ ಅಂತ ಅನಿಸುತ್ತೆ. ತನ್ನ ಆಯಾಸವನ್ನು ನಿವಾರಿಸಿಕೊಳ್ಳೋದಕ್ಕೋಸ್ಕರನೋ ಅಥವಾ ನಿದ್ರೆಯ ಮಂಪರಿಗೋ ಇಲ್ಲ ಬೆಟ್ಟದಲ್ಲಿ ಅಚಾನಕ್ಕಾಗಿ ಎದುರಾದ ಯಾವುದೋ ಅಪಾಯಕ್ಕೋ ಅಲ್ಲೇ ತಗ್ಗು ಪ್ರದೇಶದಲ್ಲಿ ತನ್ನ ಸಲಕರಣೆಗಳನ್ನಿಟ್ಟು ತಲೆಗೆ ಕೈಯಿಟ್ಟು ಮಲಗಿದ. ಆತ ಮತ್ತೆ ಮೇಲೇಳಲೇ ಇಲ್ಲ. ಆತನ ದೇಹವನ್ನು ಪ್ರಕೃತಿ 5000 ವರ್ಷಗಳ ಕಾಲ ತನ್ನಲ್ಲಿ ಸಂರಕ್ಷಿಸಲ್ಪಟ್ಟಿತ್ತು. ಇಡೀ ಆಸ್ಟ್ರಿಯಾ ಓಟ್ಸಿಮಯವಾಗಿತ್ತು. ಓಟ್ಸಿ ಚಿತ್ರ ಹೊಂದಿದ ಬಟ್ಟೆಗಳು, ಪಾನೀಯಗಳು ಬರಲಾರಂಭಿಸಿದವು. ಓಟ್ಸಿ ಆಸ್ಟ್ರಿಯಾ ತುಂಬ ಜನಜನಿತವಾಗಿದ್ದ. ಪ್ರಾಕ್ತನ ಇಲಾಖೆಗೆ ದೊರೆತ ಕೆಲವು ಅಚ್ಚರಿಯ ವಿಷಯಗಳೆಂದರೆ, ಓಟ್ಸಿ ಹೊಂದಿದ್ದ ಚರ್ಮದ ಬಟ್ಟೆಯಲ್ಲಿ ಎರಡು ತರಹದ ಹೊಲಿಗೆ ಕಾಣಿಸುತ್ತದೆ. ಒಂದು ಬಟ್ಟೆ ತಯಾರಿಸುವಾಗ ಹಾಕಿದ್ದು, ಇನ್ನೊಂದು ಹರಿದಾಗ ತೇಪೆ ಹಾಕಲು ಹಾಕಿದ್ದು. ಓಟ್ಸಿ ತನ್ನದೇ ಆದ ಸಂಸಾರ ಹಾಗೂ ಸಮಾಜವನ್ನು ಬಹುಶಃ ಹೊಂದಿರಬಹುದು. ಹಾಗೆ ಓಟ್ಸಿ ಹತ್ತಿರ ಇದ್ದ ಕೊಡಲಿ ಶುದ್ಧ ತಾಮ್ರದಿಂದ ಮಾಡಲ್ಪಟ್ಟಿದ್ದು ಹಾಗೂ ಅವನ ಬಾಣಗಳ ತುದಿಗೆ ತಾಮ್ರವನ್ನು ಬಳಸಲಾಗಿತ್ತು. ಜಾನ್ ಗುರ್ಫೆ ಎಂಬ ಪಳೆಯುಳಿಕೆಗಳಿಂದ ಮೂಲ ಆಕೃತಿಯನ್ನು ನಿರ್ಮಿಸುವ ಕಲಾವಿದ ಓಟ್ಸಿಯ ತಲೆಬುರುಡೆಯ ಅಳತೆಯ ಮೇರೆಗೆ ಅವನ ಮುಖವನ್ನು ರಚಿಸಿದ. ಇದೇ ಓಟ್ಸಿಯನ್ನು ಹೋಲುವ ಮುಖ. ಈ ವಿಡಿಯೋ ಬಗ್ಗೆ ಏನಾದರೂ ಅನಿಸಿಕೆ ಇದ್ದರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ನಮಸ್ಕಾರ.